Hi friends, welcome to my YouTube channel. ಇವತ್ತು ನಾವು ಬಂದಿರೋದು ಎಲ್ಲಿಗೆ ಅಂತಂದರೆ ಶ್ರೀರಂಗಪಟ್ಟಣದಲ್ಲಿ ನೆಲೆಯಾಗಿರುವಂತಹ ಮಹಾಶಕ್ತಿ ನಿಮಿಷಾಂಬ ದೇವಸ್ಥಾನಕ್ಕೆ. ನಾವು ಶ್ರೀರಂಗಪಟ್ಟಣದಲ್ಲೇ ಸ್ಟೇ ಆಗಿದ್ದು ಅಂತ ನಿಮಗೆ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಅಲ್ಲಿಂದ ಬೆಳಗ್ಗೆ ಎದ್ದು ನಾವು ಶ್ರೀರಂಗಪಟ್ಟಣದಲ್ಲಿರುವಂಥ ನಿಮಿಷಾಂಬ ದೇವಸ್ಥಾನಕ್ಕೆ ಬಂದು ಅಲ್ಲೇ ಸ್ನಾನಾದಿಗಳನ್ನು ಮುಗಿಸಿ ದರ್ಶನಕ್ಕೆ ರೆಡಿ ಆಗ್ತಾ ಇದ್ವಿ. ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ ನಿಮಿಷಾಂಬ ದೇವಸ್ಥಾನದಲ್ಲಿ ಇವತ್ತು ಒಂದು ಮದುವೆ ಕೂಡ ನಡೀತಾ ಇತ್ತು. ಆ ಮದುವೆ ನಂಗೆ ಹತ್ತಿರದಿಂದ ತೆಗಿಯೋಕ್ಕಾಗಲಿಲ್ಲ, ದೂರದಿಂದನೇ ವಿಡಿಯೋ ಮಾಡಿಕೊಂಡೆ. ಆ ವಧುವರರು ನೂರು ಕಾಲ ಚೆನ್ನಾಗಿ ಬಾಳಲಿ ಅಂತ ದೇವರ ಹತ್ರ ನಾನು ನೀವೆಲ್ಲರೂ ಕೇಳ್ಕೊಳ್ಳೋಣ. ಅದಾದ ನಂತರ ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡು ದರ್ಶನಕ್ಕೆ ಹೊರಟ್ವಿ. ಈ ದೇವಸ್ಥಾನದ ವಿಶೇಷತೆ ಏನು, ಯಾಕೆ ಅತಿ ತಾಯಿಗೆ ನಿಮಿಷಾಂಬ ಅಂತ ಹೆಸರು ಬಂತು ಅಂತಂದರೆ, ಆ ತಾಯಿಯ ಮುಖದ ಕಳೆ ನಿಮಿಷಕ್ಕೆ ಒಂದು ಬಾರಿ ಬದಲಾಗುತ್ತಂತೆ. ಆ ತಾಯಿಯನ್ನು ತದೇಕ ಚಿತ್ತದಿಂದ ನಾವು ನೋಡ್ತಾ ಇದ್ದರೆ ಆ ತಾಯಿಯ ಮುಖದಲ್ಲಿರುವಂತಹ ಕಳೆ ನಿಮಿಷಕ್ಕೆ ಒಂದು ಬಾರಿ ಬದಲಾಗುತ್ತಂತೆ. ಅದಕ್ಕೋಸ್ಕರ ಆ ತಾಯಿಗೆ ನಿಮಿಷಾಂಬ ಅಂತ ಹೆಸರು ಬಂತು ಅಂತ ಪ್ರತೀತಿ ಅಂತ ಇಲ್ಲಿ ನಮ್ಗೆ ಯಾರೋ ತಿಳಿಸ್ಕೊಟ್ರು. ಸೊ ಬನ್ನಿ ತಾಯಿ ದರ್ಶನವನ್ನು ಮಾಡೋಣ. ಸೊ ನಾವು ತಾಯಿ ದರ್ಶನವನ್ನು ಮಾಡಿದ ನಂತರ ನಾವು ಹೋಗಿದ್ದೆ ದೇವಸ್ಥಾನದಲ್ಲಿ ಸಿಕ್ಕಿದಂತಹ ಪ್ರಸಾದ. ಯಾರು ತಾನೇ ಮಿಸ್ ಮಾಡ್ಕೋತಾರೆ ಹೇಳಿ ಆ ತಾಯಿ ಪ್ರಸಾದನ. ಅದಕ್ಕೋಸ್ಕರ ನಾವು ಆಚೆ ಬಂದ ತಕ್ಷಣ ಅಲ್ಲೇ ಹೇಳಿದ್ರು ದಾಸೋಹ ನಡೀತಾ ಇದೆ, ಬೇಗ ಮುಗ್ದೋಗುತ್ತೆ ಹೋಗಮ್ಮ ಅಂತ. ಅದಕ್ಕೋಸ್ಕರ ಬಂದ್ವಿ. ದಾಸೋಹ ಭವನ ಬಂದು ಇವಾಗಿನ ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿದೆ, ಫುಲ್ ಕಂಪ್ಲೀಟ್ ಆಗಿಲ್ಲ, ಕಟ್ತಾ ಇದ್ದಾರೆ. ನಾವು ಆದಷ್ಟು ಬೇಗ ಬೇಗ ಹೋದ್ವಿ. ದಾಸೋಹ ಎಲ್ಲಿ ಮುಗ್ದೋದ್ರೆ ಮತ್ತೆ ನಾವು 1 ಅವರ್ ವೆಯ್ಟ್ ಮಾಡಬೇಕಾಗತ್ತೆ ಅಂತ. ಸೊ ದಾಸೋಹ ಭವನಕ್ಕೆ ಹೋದ್ವಿ. ದಾಸೋಹ ಭವನನೂ ಒಳ್ಳೆ ಜಾಗದಲ್ಲಿ ಕಟ್ಟಿದ್ದಾರೆ. ಲೆಫ್ಟ್ ಸೈಡಿಗೆ ನೋಡಿದ್ರೆ ಕಾವೇರಿ ನದಿ ಕಾಣುತ್ತೆ, ರೈಟ್ ಸೈಡಲ್ಲಿ ನೋಡಿದ್ರೆ ತಾಯಿ ನಿಮಿಷಾಂಬ ದೇವಸ್ಥಾನ ಕಾಣುತ್ತೆ. ನಾವು ದಾಸೋಹವನ್ನು ಸೇವಿಸಿ ತದನಂತರ ನಾವು ಮುಂದಿನ ಯಾತ್ರೆಗೆ ಹೊರಟ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ನಿಮಿಷಾಂಬ ದೇವಸ್ಥಾನದ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಕೊನೆಯದಾಗಿ ಒಂದು ಮಾತು, ನನ್ನ ವಿಡಿಯೋಗಳನ್ನು ಯಾರಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲನ್ನು ಯಾರಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೀವು ನೋಡ್ಬೋದು. ಅದಾದ ನಂತರ ನನ್ನ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಬಟನನ್ನು ಕ್ಲಿಕ್ ಮಾಡಿ, ಆದಷ್ಟು ಹೆಚ್ಚು ಶೇರ್ ಮಾಡಿ. ನಿಮ್ಮ ಮನಸ್ಸಲ್ಲಿ ಅನಿಸಿದ ಅನಿಸಿಕೆಗಳನ್ನು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ, ಕಾಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತೀನಿ. ಕೊನೆಯದಾಗಿ ಬಾಯ್ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ.